ಭಗವದ್ಗೀತೆ: ಸಾಂಖ್ಯಯೋಗ -ಅಧ್ಯಾಯ ಎರಡು, ಶ್ಲೋಕ ಒಂದರಿಂದ ಹದಿನೇಳು, ಭಾಗ ಒಂದು. ಸಂಪೂರ್ಣ ಭಗವದ್ಗೀತೆಗಾಗಿ ಸಬ್ಸ್ಕ್ರೈಬ್ ಮಾಡಿ.
ಭಗವದ್ಗೀತೆಯ ಎರಡನೇ ಅಧ್ಯಾಯವಾದ ಸಾಂಖ್ಯಯೋಗವು ಅರ್ಜುನನ ವಿಷಾದ ಮತ್ತು ಅವನ ಕರ್ತವ್ಯದ ಬಗ್ಗೆ ಉದ್ಭವಿಸಿದ ಸಂದಿಗ್ಧತೆಯನ್ನು ನಿವಾರಿಸಲು ಶ್ರೀಕೃಷ್ಣನು ನೀಡುವ ಜ್ಞಾನದ ಸಾರವಾಗಿದೆ. ಕುರುಕ್ಷೇತ್ರ ಯುದ್ಧದ ರಣಾಂಗಣದಲ್ಲಿ ತಮ್ಮ ಬಂಧು ಬಳಗದವರ ವಿರುದ್ಧ ಹೋರಾಡಲು ಹಿಂದೇಟು ಹಾಕುವ ಅರ್ಜುನನಿಗೆ ಶ್ರೀಕೃಷ್ಣನು ಆತ್ಮಜ್ಞಾನ, KarmaYoga ಮತ್ತು ಸ್ಥಿತಪ್ರಜ್ಞೆಯ ಮಹತ್ವವನ್ನು ವಿವರಿಸುತ್ತಾನೆ. ಈ ಅಧ್ಯಾಯವು ಗೀತೆಯ ಮೂಲಭೂತ ತತ್ವಗಳನ್ನು ಪರಿಚಯಿಸುತ್ತದೆ. ಅರ್ಜುನನ ದುಃಖವು ಕೇವಲ ತಾತ್ಕಾಲಿಕ ಭಾವನೆಗಳಿಗಷ್ಟೇ ಸೀಮಿತವಾಗಿರದೆ ಜೀವನದ ಆಳವಾದ ಪ್ರಶ್ನೆಗಳನ್ನು ಎತ್ತುತ್ತದೆ. ಆತ್ಮದ ಅಮರತ್ವ, ಕರ್ಮದ ಸ್ವರೂಪ ಮತ್ತು ನಿಜವಾದ ಜ್ಞಾನದ ಮಾರ್ಗವನ್ನು ಶ್ರೀಕೃಷ್ಣನು ಈ ಅಧ್ಯಾಯದಲ್ಲಿ ತಿಳಿಸುತ್ತಾನೆ. ಅರ್ಜುನನ ಮನಸ್ಸಿನ ಗೊಂದಲವನ್ನು ಪರಿಹರಿಸುವ ಮೂಲಕ ಪ್ರತಿಯೊಬ್ಬ ಮನುಷ್ಯನೂ ಎದುರಿಸುವ ಜೀವನದ ಸವಾಲುಗಳಿಗೆ ಮಾರ್ಗದರ್ಶನ ನೀಡುವಂತಹ ಅಮೂಲ್ಯವಾದ ಉಪದೇಶಗಳನ್ನು ಈ ಅಧ್ಯಾಯವು ಒಳಗೊಂಡಿದೆ. ಸಾಂಖ್ಯಯೋಗವು ಕೇವಲ ತತ್ವಜ್ಞಾನದ ಚರ್ಚೆಯಾಗಿರದೆ ಪ್ರಾಯೋಗಿಕ ಜೀವನಕ್ಕೆ ಅನ್ವಯಿಸುವಂತಹ ಮಾರ್ಗದರ್ಶನವನ್ನು ನೀಡುತ್ತದೆ. ಕರ್ತವ್ಯದ ಮಹತ್ವ, ಭಾವನೆಗಳ ನಿಯಂತ್ರಣ ಮತ್ತು ಸಮಚಿತ್ತತೆಯಿಂದ ಜೀವನವನ್ನು ನಡೆಸುವ ವಿಧಾನವನ್ನು ಈ ಅಧ್ಯಾಯವು ವಿವರಿಸುತ್ತದೆ. ಈ ಅಧ್ಯಾಯವನ್ನು ತಿಳಿದುಕೊಳ್ಳುವುದರಿಂದ ನಾವು ನಮ್ಮ ಜೀವನದಲ್ಲಿ ಎದುರಾಗುವ ಯಾವುದೇ ಸಂದಿಗ್ಧತೆಯನ್ನು ನಿವಾರಿಸಿಕೊಂಡು ಶಾಂತಿ ಮತ್ತು ನೆಮ್ಮದಿಯನ್ನು ಕಂಡುಕೊಳ್ಳಬಹುದು. ಶ್ಲೋಕ. ಸಂಜಯ ಉವಾಚ ತಂ ತಥಾ ಕೃಪಯಾವಿಷ್ಟಮಶ್ರುಪೂರ್ಣಾಕುಲೇಕ್ಷಣಂ ವಿಷೀದಂತಮಿದಂ ವಾಕ್ಯಮುವಾಚ ಮಧುಸೂದನಃ. ಒಂದು. ಅರ್ಥ. ಸಂಜಯನು ಹೇಳಿದನು, ಕರುಣೆಯಿಂದ ವ್ಯಾಕುಲನಾದ, ಕಣ್ಣೀರಿನಿಂದ ತುಂಬಿದ ಮತ್ತು ದುಃಖದಿಂದ ಕಂಗೆಟ್ಟಿದ್ದ ಆ ಅರ್ಜುನನನ್ನು ನೋಡಿ ಮಧುಸೂದನನಾದ ಶ್ರೀಕೃಷ್ಣನು ಈ ವಾಕ್ಯವನ್ನು ಹೇಳಿದನು. ವಿವರಣೆ. ಈ ಶ್ಲೋಕವು ಕುರುಕ್ಷೇತ್ರ ಯುದ್ಧದ ಆರಂಭದಲ್ಲಿ ನಡೆಯುವ ಸಂಭಾಷಣೆಯ ಒಂದು ಭಾಗವಾಗಿದೆ. ಧೃತರಾಷ್ಟ್ರನಿಗೆ ಯುದ್ಧದ ದೃಶ್ಯಗಳನ್ನು ವಿವರಿಸುತ್ತಿರುವ ಸಂಜಯನು ಅರ್ಜುನನ ಮನಸ್ಸಿನ ಸ್ಥಿತಿಯನ್ನು ಇಲ್ಲಿ ತಿಳಿಸುತ್ತಿದ್ದಾನೆ. ಅರ್ಜುನನು ಕರುಣೆಯಿಂದ ತುಂಬಿ ಹೋಗಿದ್ದಾನೆ. ತನ್ನ ಬಂಧು ಮಿತ್ರರು, ಗುರು ಹಿರಿಯರ ವಿರುದ್ಧ ಯುದ್ಧ ಮಾಡಬೇಕಾದ ಸಂದಿಗ್ಧತೆಯಲ್ಲಿ ಸಿಲುಕಿದ್ದಾನೆ. ಇದರಿಂದ ಅವನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿ ದುಃಖದಿಂದ ಮನಸ್ಸು ತೊಳಲುತ್ತಿದೆ. ಅರ್ಜುನನ ಈ ಸ್ಥಿತಿಯನ್ನು ನೋಡಿದ ಶ್ರೀಕೃಷ್ಣನು ಅವನಿಗೆ ಜ್ಞಾನೋಪದೇಶವನ್ನು ಮಾಡಲು ನಿರ್ಧರಿಸುತ್ತಾನೆ. ಮಧುಸೂದನ ಎನ್ನುವ ಹೆಸರು ಶ್ರೀಕೃಷ್ಣನದು. ಇದು ಮಧು ಎನ್ನುವ ರಾಕ್ಷಸನನ್ನು ಕೊಂದಿದ್ದರಿಂದ ಬಂದಿದೆ. ಇಲ್ಲಿ ಮಧು ಎನ್ನುವುದು ದುಷ್ಟತನದ ಸಂಕೇತವಾಗಿದೆ. ಇಲ್ಲಿ ಕೃಷ್ಣ ಅರ್ಜುನನ ದುಃಖವನ್ನು ತೆಗೆದುಹಾಕಲು ತತ್ವದ ಬೋಧನೆ ಮಾಡ್ತಾನೆ. ಈ ಶ್ಲೋಕವು ಭಗವದ್ಗೀತೆಯು ಹೇಗೆ ಪ್ರಾರಂಭವಾಗುತ್ತದೆ ಎನ್ನುವುದನ್ನು ತಿಳಿಸುತ್ತದೆ ಮತ್ತು ಅರ್ಜುನನು ಎದುರಿಸುತ್ತಿರುವ ನೈತಿಕ ಮತ್ತು ಅಸ್ತಿತ್ವದ ಬಿಕ್ಕಟ್ಟನ್ನು ತಿಳಿಸುತ್ತದೆ. ಈ ಶ್ಲೋಕವು ಗೀತೆಯಲ್ಲಿನ ಮುಖ್ಯ ಸಾರಾಂಶವನ್ನು ತಿಳಿಸುತ್ತದೆ. ಕೃಷ್ಣ ಅರ್ಜುನನ ದುಃಖವನ್ನು ನಿವಾರಿಸಿ ಜ್ಞಾನ ನೀಡುವ ಸಲುವಾಗಿ ಮುಂದಿನ ಶ್ಲೋಕಗಳಲ್ಲಿ ಉಪದೇಶ ಮಾಡುತ್ತಾನೆ. ಶ್ಲೋಕ. ಶ್ರೀ ಭಗವಾನು.
ವಾಚ ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಮಸ್ವರ್ಗ್ಯಮಕೀರ್ತಿಕರಮರ್ಜುನ. ಎರಡು. ಅರ್ಥ. ಶ್ರೀ ಭಗವಂತನು ಹೇಳಿದನು, ಅರ್ಜುನ, ಈ ಕಷ್ಟಕಾಲದಲ್ಲಿ ಈ ರೀತಿಯ ಮೋಹವು ನಿನಗೆ ಎಲ್ಲಿಂದ ಬಂತು? ಇದು ಶ್ರೇಷ್ಠರಿಗೆ ತಕ್ಕುದಲ್ಲ, ಸ್ವರ್ಗಕ್ಕೆ ಒಯ್ಯುವುದಿಲ್ಲ ಮತ್ತು ಕೀರ್ತಿಯನ್ನು ನಾಶ ಮಾಡುತ್ತದೆ. ವಿವರಣೆ. ಇಲ್ಲಿ ಶ್ರೀಕೃಷ್ಣನು ಅರ್ಜುನನ ಮಾನಸಿಕ ದುರ್ಬಲತೆಯನ್ನು ಪ್ರಶ್ನಿಸುತ್ತಿದ್ದಾನೆ. ಯುದ್ಧದಂತಹ ಗಂಭೀರ ಸಮಯದಲ್ಲಿ ಅರ್ಜುನನು ದುರ್ಬಲನಾಗಿ ದಿಕ್ಕುತೋಚದವನಂತೆ ವರ್ತಿಸುತ್ತಿರುವುದನ್ನು ಕಂಡು ಆಶ್ಚರ್ಯಚಕಿತನಾಗಿ ಪ್ರಶ್ನಿಸುತ್ತಿದ್ದಾನೆ. ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ. ಈ ಕಷ್ಟದ ಸಮಯದಲ್ಲಿ ಈ ಭ್ರಮೆ ಕಶ್ಮಲಂ ಹೇಗೆ ಉಂಟಾಯಿತು ಎಂದು ಕೃಷ್ಣನು ಅರ್ಜುನನನ್ನು ಪ್ರಶ್ನಿಸುತ್ತಾನೆ. ವಿಷಮೆ ಎಂದರೆ ಆ ಸಮಯದಲ್ಲಿ ಅಥವಾ ಕಷ್ಟದ ಸಮಯದಲ್ಲಿ. ಅನಾರ್ಯಜುಷ್ಟಂ ಇದು ಆರ್ಯರಿಗೆ ಶ್ರೇಷ್ಠರಿಗೆ ತಕ್ಕುದಲ್ಲ. ಒಬ್ಬ ಶ್ರೇಷ್ಠ ಕ್ಷತ್ರಿಯನಾದ ನೀನು ಈ ರೀತಿ ದುರ್ಬಲನಾಗಿ ವರ್ತಿಸುವುದು ಸರಿಯಲ್ಲ ಎಂದು ಕೃಷ್ಣನು ಅರ್ಜುನನಿಗೆ ಬುದ್ಧಿ ಹೇಳುತ್ತಿದ್ದಾನೆ. ಅಸ್ವರ್ಗ್ಯಂ ಇದು ಸ್ವರ್ಗಕ್ಕೆ ಒಯ್ಯುವುದಿಲ್ಲ. ಕರ್ತವ್ಯದಿಂದ ವಿಮುಖನಾಗುವುದು ಸ್ವರ್ಗಕ್ಕೆ ಹೋಗಲು ಸಹಾಯಕವಾಗುವುದಿಲ್ಲ. ಅದು ಒಬ್ಬನನ್ನು ಅವನ ಕರ್ತವ್ಯದಿಂದ ವಿಮುಖನನ್ನಾಗಿಸಿ ದುರ್ಬಲನನ್ನಾಗಿಸುತ್ತದೆ. ಅಕೀರ್ತಿಕರಂ ಇದು ಕೀರ್ತಿಯನ್ನು ನಾಶ ಮಾಡುತ್ತದೆ. ಯುದ್ಧದಿಂದ ಓಡಿಹೋಗುವುದು ಕ್ಷತ್ರಿಯನ ಕೀರ್ತಿಯನ್ನು ನಾಶ ಮಾಡುತ್ತದೆ ಎಂದು ಕೃಷ್ಣನು ಅರ್ಜುನನಿಗೆ ವಿವರಿಸುತ್ತಾನೆ. ಶ್ರೀಕೃಷ್ಣನು ಅರ್ಜುನನಿಗೆ ಅವನ ಕರ್ತವ್ಯದ ಮಹತ್ವವನ್ನು ತಿಳಿಸುತ್ತಿದ್ದಾನೆ. ಕ್ಷತ್ರಿಯನಾಗಿ ಯುದ್ಧ ಮಾಡುವುದು ಅವನ ಕರ್ತವ್ಯ. ಕರ್ತವ್ಯದಿಂದ ವಿಮುಖನಾಗುವುದು ಅವನಿಗೆ ಕೀರ್ತಿಯನ್ನು ತರುವುದಿಲ್ಲ ಎಂದು ಕೃಷ್ಣನು ಅರ್ಜುನನಿಗೆ ಹೇಳುತ್ತಿದ್ದಾನೆ. ಈ ಶ್ಲೋಕವು ಕರ್ತವ್ಯದ ಮಹತ್ವ ಮತ್ತು ದೌರ್ಬಲ್ಯವನ್ನು ತ್ಯಜಿಸುವ ಅಗತ್ಯವನ್ನು ಎತ್ತಿ ತೋರಿಸುತ್ತದೆ. ಕೃಷ್ಣನು ಅರ್ಜುನನನ್ನು ಅವನ ಮಾನಸಿಕ ದುರ್ಬಲತೆಯಿಂದ ಹೊರಗೆ ತರಲು ಪ್ರಯತ್ನಿಸುತ್ತಿದ್ದಾನೆ ಮತ್ತು ಯುದ್ಧಭೂಮಿಯಲ್ಲಿ ಒಬ್ಬ ಕ್ಷತ್ರಿಯನಾಗಿ ಅವನ ಕರ್ತವ್ಯವನ್ನು ನೆನಪಿಸುತ್ತಿದ್ದಾನೆ. ಶ್ಲೋಕ. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ. ಮೂರು. ಅರ್ಥ. ಪಾರ್ಥ, ಹೀಗೆ ನಪುಂಸಕತ್ವವನ್ನು ಕ್ಲೈಬ್ಯಂ ಹೊಂದಬೇಡ, ಇದು ನಿನಗೆ ತಕ್ಕುದಲ್ಲ. ಹೃದಯದ ಈ ಕ್ಷುದ್ರ ದೌರ್ಬಲ್ಯವನ್ನು ಕ್ಷುದ್ರಂ ಹೃದಯ ದೌರ್ಬಲ್ಯಂ ತೊರೆದು ಶತ್ರುಗಳನ್ನು ತಪ್ಪಿಸುವವನಾಗಿ ಪರಂತಪ ಎದ್ದು ನಿಲ್ಲು. ವಿವರಣೆ. ಇಲ್ಲಿ ಶ್ರೀಕೃಷ್ಣನು ಅರ್ಜುನನ ಮಾನಸಿಕ ದುರ್ಬಲತೆಯನ್ನು ತೀವ್ರವಾಗಿ ಖಂಡಿಸುತ್ತಾನೆ. ಯುದ್ಧಭೂಮಿಯಲ್ಲಿ ಕ್ಷತ್ರಿಯನಾದ ಅರ್ಜುನನು ದುರ್ಬಲನಾಗಿ ನಪುಂಸಕನಂತೆ ವರ್ತಿಸುವುದು ಸರಿಯಲ್ಲ ಎಂದು ಹೇಳುತ್ತಾನೆ. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ. ಪಾರ್ಥ ಎಂದರೆ ಪೃಥಾ ಕುಂತಿ ದೇವಿಯ ಮಗನಾದ ಅರ್ಜುನ, ಈ ರೀತಿಯ ಹೇಡಿತನವು ನಿನಗೆ ಶೋಭಿಸುವುದಿಲ್ಲ ಎಂದು ಕೃಷ್ಣನು ಅರ್ಜುನನನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾನೆ. ನೈತತ್ವಯುಪಪದ್ಯತೆ ಇದು ನಿನಗೆ ತಕ್ಕುದಲ್ಲ. ಕ್ಷತ್ರಿಯನಾದ ಅರ್ಜುನನು ತನ್ನ ಕರ್ತವ್ಯದಿಂದ ವಿಮುಖನಾಗುವುದು ಅವನ ಘನತೆಗೆ ತಕ್ಕುದಲ್ಲ ಎಂದು ಕೃಷ್ಣನು ಎಚ್ಚರಿಸುತ್ತಾನೆ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವಾ ಹೃದಯದ ಕ್ಷುದ್ರ ದೌರ್ಬಲ್ಯವನ್ನು ತ್ಯಜಿಸು.
ಅರ್ಜುನನು ಹೊಂದಿರುವ ದುರ್ಬಲ ಮನಸ್ಥಿತಿಯನ್ನು ತ್ಯಜಿಸಿ ಧೈರ್ಯದಿಂದ ಯುದ್ಧ ಮಾಡಲು ಕೃಷ್ಣನು ಪ್ರೇರೇಪಿಸುತ್ತಾನೆ. ಉತ್ತಿಷ್ಠ ಪರಂತಪ, ಶತ್ರುಗಳನ್ನು ತಪಿಸುವವನಾಗಿ ಎದ್ದು ನಿಲ್ಲು. ಪರಂತಪ ಎಂದರೆ ಶತ್ರುಗಳನ್ನು ಸೋಲಿಸುವವನು. ಅರ್ಜುನನು ತನ್ನ ಕ್ಷತ್ರಿಯ ಧರ್ಮವನ್ನು ಪಾಲಿಸಿ ಶತ್ರುಗಳನ್ನು ಸೋಲಿಸಬೇಕೆಂದು ಕೃಷ್ಣನು ಹೇಳುತ್ತಾನೆ. ಇಲ್ಲಿ ಕೃಷ್ಣ ಅರ್ಜುನನಿಗೆ ಸ್ವಧರ್ಮ ಪಾಲನೆಯ ಮಹತ್ವವನ್ನು ವಿವರಿಸುತ್ತಾನೆ. ಈ ಶ್ಲೋಕವು ಅರ್ಜುನನಿಗೆ ಅವನ ಕರ್ತವ್ಯವನ್ನು ನೆನಪಿಸಿ ಯುದ್ಧಭೂಮಿಯಲ್ಲಿ ಧೈರ್ಯದಿಂದ ಹೋರಾಡಲು ಪ್ರೇರೇಪಿಸುತ್ತದೆ. ಕೃಷ್ಣನು ಅರ್ಜುನನ ಮಾನಸಿಕ ದೌರ್ಬಲ್ಯವನ್ನು ತೊಡೆದುಹಾಕಿ ಅವನಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ತುಂಬುವ ಪ್ರಯತ್ನವನ್ನು ಮಾಡುತ್ತಾನೆ. ಶ್ಲೋಕ. ಅರ್ಜುನ ಉವಾಚ ಕಥಂ ಭೀಷ್ಮಮಹಂ ಸಂಖ್ಯಾ ದ್ರೋಣಂ ಚ ಮಧುಸೂದನ ಇಷುಭಿಃ ಪ್ರತಿಯೋತ್ಸ್ಯಾಮಿ ಪೂಜಾರ್ಹಾವರಿಸೂದನ. ನಾಲ್ಕು. ಅರ್ಥ. ಅರ್ಜುನನು ಹೇಳಿದನು, ಓ ಮಧುಸೂದನ, ಅರಿಸೂದನ, ಶತ್ರುನಾಶಕ, ಯುದ್ಧದಲ್ಲಿ ಪೂಜಾರ್ಹರಾದ ಭೀಷ್ಮ ಮತ್ತು ದ್ರೋಣರ ಮೇಲೆ ನಾನು ಹೇಗೆ ಬಾಣಗಳಿಂದ ಹೋರಾಡಲಿ? ವಿವರಣೆ. ಅರ್ಜುನನು ತನ್ನ ಮನಸ್ಸಿನ ಗೊಂದಲವನ್ನು ಕೃಷ್ಣನ ಮುಂದೆ ವ್ಯಕ್ತಪಡಿಸುತ್ತಿದ್ದಾನೆ. ತನ್ನ ಗುರುಗಳಾದ ಭೀಷ್ಮ ಮತ್ತು ದ್ರೋಣಾಚಾರ್ಯರ ವಿರುದ್ಧ ಹೋರಾಡಲು ಅವನ ಮನಸ್ಸು ಒಪ್ಪುತ್ತಿಲ್ಲ. ಕಥಂ ಭೀಷ್ಮಮಹಂ ಸಂಖ್ಯಾ ದ್ರೋಣಂ ಚ ಮಧುಸೂದನ. ನಾನು ಯುದ್ಧಭೂಮಿಯಲ್ಲಿ ಭೀಷ್ಮ ಮತ್ತು ದ್ರೋಣರ ವಿರುದ್ಧ ಹೇಗೆ ಹೋರಾಡಲಿ? ಅರ್ಜುನನಿಗೆ ಭೀಷ್ಮರು ಪಿತಾಮಹರು ಮತ್ತು ದ್ರೋಣಾಚಾರ್ಯರು ಗುರುಗಳು ಆಗಿದ್ದಾರೆ. ಅವರಿಬ್ಬರ ಜೊತೆ ಯುದ್ಧ ಮಾಡುವುದು ಅರ್ಜುನನಿಗೆ ಕಷ್ಟವಾಗುತ್ತಿದೆ. ಇಷುಭೀಹಿ ಪ್ರತಿಯೋತ್ಸ್ಯಾಮಿ ಪೂಜಾರ್ಹಾವರಿಸೂದನ. ಪೂಜಾರ್ಹರಾದ ಇವರ ಮೇಲೆ ನಾನು ಬಾಣಗಳಿಂದ ಹೇಗೆ ಹೋರಾಡಲಿ? ಅರಿಸೂದನ ಎಂದರೆ ಶತ್ರುಗಳನ್ನು ನಾಶ ಮಾಡುವವನು. ಇಲ್ಲಿ ಕೃಷ್ಣನನ್ನು ಅರ್ಜುನನು ಶತ್ರುನಾಶಕನೆಂದು ಸಂಬೋಧಿಸಿದರು. ತನ್ನ ಗುರುಗಳು ಮತ್ತು ಪಿತಾಮಹರ ಜೊತೆ ಹೋರಾಡುವುದು ಅರ್ಜುನನಿಗೆ ಕಷ್ಟವಾಗಿದೆ. ಅರ್ಜುನನಿಗೆ ತನ್ನ ಗುರುಗಳು ಮತ್ತು ಪಿತಾಮಹರ ಮೇಲೆ ಇರುವ ಗೌರವ ಮತ್ತು ಪ್ರೀತಿಯನ್ನು ಈ ಶ್ಲೋಕವು ವ್ಯಕ್ತಪಡಿಸುತ್ತದೆ. ಅರ್ಜುನನು ತಾನು ಎದುರಿಸುತ್ತಿರುವ ನೈತಿಕ ಸಂಕಷ್ಟವನ್ನು ಕೃಷ್ಣನಿಗೆ ವಿವರಿಸುತ್ತಾನೆ. ಈ ಶ್ಲೋಕವು ಅರ್ಜುನನ ಕರ್ತವ್ಯ ಮತ್ತು ಭಾವನೆಗಳ ನಡುವಿನ ಸಂಘರ್ಷವನ್ನು ಎತ್ತಿ ತೋರಿಸುತ್ತದೆ. ಶ್ಲೋಕ. ಗುರೂನ್ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭೈಕ್ಷ್ಯಮಪೀಹ ಲೋಕೆ ಹತ್ವಾರ್ಥಕಾಮಾಂಸ್ತು ಗುರೂನಿಹೈವ ಭುಂಜೀಯ ಭೋಗಾನ್ ರುಧಿರ ಪ್ರದಿಗ್ಧಾನ್. ಐದು. ಅರ್ಥ. ಮಹಾನುಭಾವರಾದ ಗುರುಗಳನ್ನು ಕೊಲ್ಲುವುದಕ್ಕಿಂತ ಈ ಲೋಕದಲ್ಲಿ ಭಿಕ್ಷೆ ಬೇಡಿ ಜೀವನ ನಡೆಸುವುದು ಶ್ರೇಯಸ್ಕರ. ಗುರುಗಳನ್ನು ಕೊಂದರೆ ಸಂಪತ್ತು ಮತ್ತು ಭೋಗಗಳನ್ನು ರಕ್ತಸಿಕ್ತವಾದವುಗಳನ್ನಾಗಿ ಅನುಭವಿಸಬೇಕಾಗುತ್ತದೆ. ವಿವರಣೆ. ಅರ್ಜುನನು ತನ್ನ ಮನಸ್ಸಿನಲ್ಲಿ ಉಂಟಾಗಿರುವ ಗೊಂದಲವನ್ನು ಮುಂದುವರಿಸುತ್ತಾ ಯುದ್ಧದ ಪರಿಣಾಮಗಳ ಬಗ್ಗೆ ತನ್ನ ಆತಂಕವನ್ನು ವ್ಯಕ್ತಪಡಿಸುತ್ತಾನೆ. ಗುರೂನ್ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭೈಕ್ಷಮಪಿಹ ಲೋಕೆ. ಮಹಾನುಭಾವರಾದ ಗುರುಗಳನ್ನು ಕೊಲ್ಲುವುದಕ್ಕಿಂತ ಭಿಕ್ಷೆ ಬೇಡಿ ಬದುಕುವುದು ಉತ್ತಮ. ಗುರುಗಳನ್ನು ಕೊಂದ ಪಾಪದಿಂದ ಬರುವ ಸಂಪತ್ತನ್ನು ಅನುಭವಿಸುವುದು ಸರಿಯಲ್ಲ ಎಂದು ಅರ್ಜುನನು ಭಾವಿಸುತ್ತಾನೆ. ಹತ್ವಾರ್ಥಕಾಮಾಂಸ್ತು ಗುರೂನಿಹೈವ.
ಭುಂಜೀಯ ಭೋಗಾನ್ ರುಧಿರ ಪ್ರದಿಗ್ಧಾನ್. ಗುರುಗಳನ್ನು ಕೊಂದರೆ ಸಂಪತ್ತು ಮತ್ತು ಭೋಗಗಳು ರಕ್ತಸಿಕ್ತವಾಗುತ್ತವೆ. ಅರ್ಜುನನು ಗುರುಗಳನ್ನು ಕೊಂದ ನಂತರ ಬರುವ ವಿಜಯ ಮತ್ತು ಸಂಪತ್ತು ರಕ್ತದಿಂದ ಕೂಡಿರುತ್ತದೆ ಮತ್ತು ಅದನ್ನು ಅನುಭವಿಸುವುದು ಪಾಪಕಾರ್ಯ ಎಂದು ಹೇಳುತ್ತಾನೆ. ಗುರುಗಳನ್ನು ಕೊಲ್ಲುವುದರಿಂದ ಬರುವ ಸಂಪತ್ತು ಪಾಪದಿಂದ ಕೂಡಿರುತ್ತದೆ ಎಂದು ಅರ್ಜುನನು ನಂಬಿದ್ದಾನೆ. ಅರ್ಜುನನಿಗೆ ತನ್ನ ಗುರುಗಳ ಬಗ್ಗೆ ಇರುವ ಗೌರವ ಮತ್ತು ಪ್ರೀತಿಯನ್ನು ಈ ಶ್ಲೋಕವು ತೋರಿಸುತ್ತದೆ. ಈ ಶ್ಲೋಕವು ಅರ್ಜುನನು ಎದುರಿಸುತ್ತಿರುವ ನೈತಿಕ ಸಂಕಷ್ಟದ ಆಳವನ್ನು ವಿವರಿಸುತ್ತದೆ.
ಶ್ಲೋಕ. ನ ಚೈತದ್ವಿದ್ಮಃ ಕತರನ್ನೋ ಗರಿಯೋ ಯದ್ವಾ ಜಯಂ ಯದಿ ವಾ ನೋ ಜಯೇಯುಃ ಯಾನೇವ ಹತ್ವಾ ನ ಜಿಜೀವಿಷಾಮಃ ತೇಲ್ವಸ್ಥಿತಾಃ ಪ್ರಮುಖೇ ಧಾರ್ತರಾಷ್ಟ್ರಾಃ. ಆರು. ಅರ್ಥ. ನಮಗೆ ಯಾವುದು ಶ್ರೇಯಸ್ಕರವೆಂದು ತಿಳಿಯುತ್ತಿಲ್ಲ, ನಾವು ಗೆಲ್ಲುವುದೋ ಅಥವಾ ಅವರು ಗೆಲ್ಲುವುದೋ. ಯಾರನ್ನು ಕೊಂದರೆ ನಾವು ಬದುಕಲು ಇಚ್ಛಿಸುವುದಿಲ್ಲವೋ ಅವರಾದ ಧೃತರಾಷ್ಟ್ರನ ಮಕ್ಕಳು ನಮ್ಮ ಎದುರಿಗೆ ನಿಂತಿದ್ದಾರೆ. ವಿವರಣೆ. ಅರ್ಜುನನು ತಾನು ಎದುರಿಸುತ್ತಿರುವ ನೈತಿಕ ಗೊಂದಲದ ಆಳವನ್ನು ವಿವರಿಸುತ್ತಾನೆ. ನ ಚೈತದ್ವಿದ್ಮಃ ಕತರನ್ನೋ ಗರಿಯೋ ಯದ್ವಾ ಜಯಂ ಯದಿ ವಾ ನೋ ಜಯೇಯುಃ. ನಾವು ಗೆಲ್ಲುವುದು ಉತ್ತಮವೋ ಅಥವಾ ಅವರು ಗೆಲ್ಲುವುದು ಉತ್ತಮವೋ ಎಂದು ನಮಗೆ ತಿಳಿಯುತ್ತಿಲ್ಲ. ಅರ್ಜುನನಿಗೆ ಯುದ್ಧದ ಫಲಿತಾಂಶದ ಬಗ್ಗೆ ಸ್ಪಷ್ಟತೆ ಇಲ್ಲ. ಈ ಯುದ್ಧದಲ್ಲಿ ಗೆದ್ದರೂ ಸೋತರೂ ತೊಂದರೆಯೇ ಆಗುತ್ತದೆ ಎಂದು ಅವನ ಭಾವನೆ. ಯಾನೇವ ಹತ್ವಾನ ಜಿಜೀವಿಷಾಮಃ ತೇಲವಸ್ಥಿತಾಃ ಪ್ರಮುಖೇ ಧಾರ್ತರಾಷ್ಟ್ರಾಃ. ಯಾರನ್ನು ಕೊಂದರೆ ನಾವು ಬದುಕಲು ಇಚ್ಛಿಸುವುದಿಲ್ಲವೋ ಅವರಾದ ಧೃತರಾಷ್ಟ್ರನ ಮಕ್ಕಳು ನಮ್ಮ ಎದುರಿಗೆ ನಿಂತಿದ್ದಾರೆ. ಅರ್ಜುನನಿಗೆ ತನ್ನ ಬಂಧು ಬಳಗದವರನ್ನು ಕೊಂದು ಗೆಲ್ಲುವ ಇಚ್ಛೆಯಿಲ್ಲ. ಅವರು ಗೆದ್ದರೆ ತಾನು ಸಾಯಬೇಕಾಗುತ್ತದೆ ಎಂದು ತಿಳಿದು ಯುದ್ಧ ಬೇಡವೆಂದು ಅವನು ಹೇಳುತ್ತಿದ್ದಾನೆ. ಅರ್ಜುನನು ತಾನು ಎದುರಿಸುತ್ತಿರುವ ನೈತಿಕ ಸಂಕಟದ ತೀವ್ರತೆಯನ್ನು ವ್ಯಕ್ತಪಡಿಸುತ್ತಿದ್ದಾನೆ.
ಉಷಾ, ಅಲ್ಲಿ ಪಕ್ಕದ ಮೆಡಿಕಲ್ ಸ್ಟೋರಲ್ಲಿ ಒಂದು ಪ್ಯಾಕೆಟ್ ಇದು ಪಾರ್ಸಲ್ ಬಂದಿದೆ, ಇಸ್ಕೊಂಬ.
ಅರ್ಜುನನಿಗೆ ತನ್ನ ಬಂಧು ಬಳಗದವರ ಮೇಲೆ ಇರುವ ಪ್ರೀತಿ ಮತ್ತು ಗೌರವವನ್ನು ಈ ಶ್ಲೋಕವು ತೋರಿಸುತ್ತದೆ.
ಮೆಡಿಕಲ್ ಸ್ಟೋರಲ್ಲಿ ಒಂದು ಪಾರ್ಸಲ್ ಇದೆ, ಇಸ್ಕೊಂಬ.
ಈ ಶ್ಲೋಕವು ಅರ್ಜುನನ ಗೊಂದಲಮಯ ಸ್ಥಿತಿಯನ್ನು ಸ್ಪಷ್ಟವಾಗಿ ಬಿಂಬಿಸುತ್ತದೆ. ಶ್ಲೋಕ. ಕಾರ್ಪಣ್ಯ ದೋಷೋಪಹತ ಸ್ವಭಾವಃ ಪೃಚ್ಛಾಮಿ ತ್ವಾಂ ಧರ್ಮಸಮ್ಮೂಢಚೇತಾಃ ಯಚ್ಛ್ರೇಯಃ ಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಲಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ಏಳು. ಅರ್ಥ. ಕಾರ್ಪಣ್ಯ ದೋಷದಿಂದ ಹೀನತೆಯಿಂದ ಕೂಡಿದ ಸ್ವಭಾವದಿಂದ ಧರ್ಮದ ಬಗ್ಗೆ ಮೋಹಗೊಂಡ ಮನಸ್ಸಿನಿಂದ ನಿನ್ನನ್ನು ಕೇಳುತ್ತಿದ್ದೇನೆ. ಯಾವುದು ಶ್ರೇಯಸ್ಕರವೆಂದು ಖಚಿತವಾಗಿ ಹೇಳು. ನಾನು ನಿನ್ನ ಶಿಷ್ಯ, ನಿನಗೆ ಶರಣಾಗಿದ್ದೇನೆ, ನನಗೆ ಉಪದೇಶ ಮಾಡು. ವಿವರಣೆ. ಅರ್ಜುನನು ತನ್ನ ದುರ್ಬಲತೆಯನ್ನು ಒಪ್ಪಿಕೊಂಡು ಶ್ರೀಕೃಷ್ಣನಿಗೆ ಶರಣಾಗುತ್ತಿದ್ದಾನೆ. ಕಾರ್ಪಣ್ಯ ದೋಷೋಪಹತ ಸ್ವಭಾವಃ, ಹೀನತೆಯ ದೋಷದಿಂದ ಕೂಡಿದ ಸ್ವಭಾವದಿಂದ ಅರ್ಜುನನು ತಾನು ದೌರ್ಬಲ್ಯದಿಂದ ಕೂಡಿದ್ದೇನೆಂದು ಒಪ್ಪಿಕೊಳ್ಳುತ್ತಿದ್ದಾನೆ. ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಾಃ, ಧರ್ಮದ ಬಗ್ಗೆ ಮೋಹಗೊಂಡ ಮನಸ್ಸಿನಿಂದ ನಿನ್ನನ್ನು ಕೇಳುತ್ತಿದ್ದೇನೆ. ಅರ್ಜುನನು ತನ್ನ ಕರ್ತವ್ಯದ ಬಗ್ಗೆ ಗೊಂದಲದಲ್ಲಿದ್ದಾನೆ ಮತ್ತು ಕೃಷ್ಣನ ಮಾರ್ಗದರ್ಶನವನ್ನು ಕೋರುತ್ತಿದ್ದಾನೆ. ಯಚ್ಛ್ರೇಯಃ ಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ, ಯಾವುದು ಶ್ರೇಯಸ್ಕರವೆಂದು ಖಚಿತವಾಗಿ ಹೇಳು. ತನಗೆ ಯಾವುದು ಒಳ್ಳೆಯದು ಎಂದು ಸ್ಪಷ್ಟವಾಗಿ ತಿಳಿಸುವಂತೆ ಅರ್ಜುನನು ಕೃಷ್ಣನನ್ನು ಕೇಳುತ್ತಿದ್ದಾನೆ. ಶಿಷ್ಯಸ್ತೇಲಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ, ನಾನು ನಿನ್ನ ಶಿಷ್ಯ, ನಿನಗೆ ಶರಣಾಗಿದ್ದೇನೆ, ನನಗೆ ಉಪದೇಶ ಮಾಡು. ಅರ್ಜುನನು ಕೃಷ್ಣನನ್ನು ತನ್ನ ಗುರುವನ್ನಾಗಿ ಸ್ವೀಕರಿಸುತ್ತಾನೆ ಮತ್ತು ಅವನ ಮಾರ್ಗದರ್ಶನಕ್ಕೆ ಶರಣಾಗುತ್ತಾನೆ. ಅರ್ಜುನನಿಗೆ ತನ್ನ ಅಜ್ಞಾನದ ಅರಿವಾಗುತ್ತಿದೆ. ಅವನು ತನ್ನ ಮನಸ್ಸಿನ ಗೊಂದಲವನ್ನು ಪರಿಹರಿಸಲು ಕೃಷ್ಣನ ಸಹಾಯವನ್ನು ಕೋರುತ್ತಿದ್ದಾನೆ. ಅರ್ಜುನನು ಕೃಷ್ಣನನ್ನು ತನ್ನ ಗುರುವನ್ನಾಗಿ ಸ್ವೀಕರಿಸುತ್ತಾನೆ ಮತ್ತು ಅವನ ಉಪದೇಶವನ್ನು ಸ್ವೀಕರಿಸಲು ಸಿದ್ಧನಿದ್ದಾನೆ. ಈ ಶ್ಲೋಕವು ಅರ್ಜುನನ ದೌರ್ಬಲ್ಯವನ್ನು ಒಪ್ಪಿಕೊಂಡು ಕೃಷ್ಣನಿಗೆ ಶರಣಾಗುವ ದೃಶ್ಯವನ್ನು ಮನಮುಟ್ಟುವಂತೆ ವಿವರಿಸುತ್ತದೆ. ಶ್ಲೋಕ: ನ ಹಿ ಪ್ರಪಶ್ಯಾಮಿ ಮಮಾಪನುದ್ಯಾತ್ ಯಚ್ಚೋಕಮುಚ್ಛೋಷಣಮಿಂದ್ರಿಯಾಣಾಂ ಅವಾಪ್ಯ ಭೂಮಾವಸಪತ್ನವೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ. ಎಂಟು. ಅರ್ಥ: ನನ್ನ ಇಂದ್ರಿಯಗಳನ್ನು ಒಣಗಿಸುವ ಈ ದುಃಖವನ್ನು ಹೋಗಲಾಡಿಸಲು ಯಾವ ಮಾರ್ಗವೂ ಕಾಣುತ್ತಿಲ್ಲ. ಭೂಮಿಯ ಮೇಲೆ ಶತ್ರುಗಳಿಲ್ಲದ ಸಮೃದ್ಧ ರಾಜ್ಯವನ್ನು ಅಥವಾ ದೇವತೆಗಳ ಆಧಿಪತ್ಯವನ್ನು ಪಡೆದರೂ ಈ ದುಃಖವು ಪರಿಹಾರವಾಗುವುದಿಲ್ಲ. ವಿವರಣೆ: ಅರ್ಜುನನು ತಾನು ಅನುಭವಿಸುತ್ತಿರುವ ದುಃಖದ ಆಳವನ್ನು ವ್ಯಕ್ತಪಡಿಸುತ್ತಿದ್ದಾನೆ. ಯುದ್ಧದ ಪರಿಣಾಮಗಳ ಬಗ್ಗೆ ಚಿಂತಿಸುತ್ತಾ ಅವನ ಮನಸ್ಸು ದುಃಖದಿಂದ ತುಂಬಿದೆ. ನಹಿ ಪ್ರಪಶ್ಯಾಮಿ ಮಮಾಪನುಧ್ಯಾದ್ ಯಚ್ಚೋಕಮುಚ್ಛೋಷಣಮಿಂದ್ರಿಯಾಣಾಂ. ನನ್ನ ಇಂದ್ರಿಯಗಳನ್ನು ಒಣಗಿಸುವ ದುಃಖವನ್ನು ಹೋಗಲಾಡಿಸಲು ಯಾವ ಮಾರ್ಗವೂ ಕಾಣುತ್ತಿಲ್ಲ. ಅರ್ಜುನನ ದುಃಖವು ತುಂಬಾ ಆಳವಾಗಿದೆ. ಯಾವ ರೀತಿಯ ಭೌತಿಕ ಲಾಭಗಳು ಅಥವಾ ರಾಜ್ಯ ಅಧಿಕಾರಗಳು ಅವನ ದುಃಖವನ್ನು ಕಡಿಮೆ ಮಾಡುವುದಿಲ್ಲ ಎಂದು ಅವನು ನಂಬುತ್ತಾನೆ. ಅವಾಪ್ಯ ಭೂಮಾವಸಪತ್ನಮೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ. ಭೂಮಿಯ ಮೇಲೆ ಶತ್ರುಗಳಿಲ್ಲದ ಸಮೃದ್ಧ ರಾಜ್ಯವನ್ನು ಅಥವಾ ದೇವತೆಗಳ ಆಧಿಪತ್ಯವನ್ನು ಪಡೆದರೂ ಈ ದುಃಖವು ಪರಿಹಾರವಾಗುವುದಿಲ್ಲ. ಈ ಲೋಕದಲ್ಲಿ ಅಪ್ರತಿಮ ರಾಜ್ಯವನ್ನಾಗಲಿ ಅಥವಾ ದೇವತೆಗಳ ಆಧಿಪತ್ಯವನ್ನಾಗಲಿ ಪಡೆದರೂ ಕೂಡ ನನ್ನ ಈ ದುಃಖ ದೂರವಾಗುವುದಿಲ್ಲ ಎಂದು ಅರ್ಜುನನು ಹೇಳುತ್ತಿದ್ದಾನೆ. ಅರ್ಜುನನಿಗೆ ಭೌತಿಕ ಸುಖಗಳ ಬಗ್ಗೆ ವಿರಕ್ತಿ ಉಂಟಾಗಿದೆ. ಅವನ ದುಃಖವು ಭೌತಿಕ ವಸ್ತುಗಳಿಂದ ಪರಿಹಾರವಾಗುವಂತಹದಲ್ಲ ಎಂದು ಅವನು ಅರ್ಥ ಮಾಡಿಕೊಂಡಿದ್ದಾನೆ. ಅರ್ಜುನನು ತನ್ನ ಅಸಹಾಯಕತೆಯನ್ನು ವ್ಯಕ್ತಪಡಿಸುತ್ತಿದ್ದಾನೆ ಮತ್ತು ಅವನ ದುಃಖವನ್ನು ನಿವಾರಿಸಲು ಕೃಷ್ಣನ ಸಹಾಯವನ್ನು ಕೋರುತ್ತಿದ್ದಾನೆ. ಈ ಶ್ಲೋಕವು ಅರ್ಜುನನ ಮನಸ್ಸಿನ ಆಳವಾದ ದುಃಖವನ್ನು ಬಿಂಬಿಸುತ್ತದೆ ಮತ್ತು ಭೌತಿಕ ವಸ್ತುಗಳ ಅಶಾಶ್ವತತೆಯನ್ನು ಎತ್ತಿ ತೋರಿಸುತ್ತದೆ. ಶ್ಲೋಕ: ಸಂಜಯ ಉವಾಚ ಏವ ಮುಕ್ತ್ವಾ ಹೃಷೀಕೇಶಂ ಗುಡಾಕೇಶಃ ಪರಂತಪಃ ನ ಯೋತ್ಸ್ಯ ಇತಿ ಗೋವಿಂದ ಮುಕ್ತ್ವಾ ತೂಷ್ಣೀಂ ಬಭೂವಃ. ಒಂಬತ್ತು. ಅರ್ಥ: ಸಂಜಯನು ಹೇಳಿದನು, ಹೀಗೆ ಹೇಳಿ ಶತ್ರುಗಳನ್ನು ತಪಿಸುವ ಗುಡಾಕೇಶನು ಹೃಷೀಕೇಶನಿಗೆ ಗೋವಿಂದ, ನಾನು ಯುದ್ಧ ಮಾಡುವುದಿಲ್ಲ ಎಂದು ಹೇಳಿ ಸುಮ್ಮನಾದನು. ವಿವರಣೆ: ಸಂಜಯನು ಧೃತರಾಷ್ಟ್ರನಿಗೆ ಯುದ್ಧಭೂಮಿಯಲ್ಲಿ ನಡೆದ ಘಟನೆಗಳನ್ನು ವಿವರಿಸುತ್ತಿದ್ದಾನೆ. ಈ ಶ್ಲೋಕದಲ್ಲಿ ಅರ್ಜುನನು ಕೃಷ್ಣನೊಂದಿಗೆ ತನ್ನ ಮನಸ್ಸಿನ ಗೊಂದಲವನ್ನು ಹಂಚಿಕೊಂಡು ಯುದ್ಧ ಮಾಡುವುದಿಲ್ಲ ಎಂದು ನಿರ್ಧರಿಸಿದ ಕ್ಷಣವನ್ನು ಸಂಜಯನು ವಿವರಿಸುತ್ತಿದ್ದಾನೆ. ಏವ ಮುಕ್ತ್ವಾ ಹೃಷೀಕೇಶಂ, ಹೀಗೆ ಹೃಷೀಕೇಶನಿಗೆ ಹೇಳಿ. ಹೃಷೀಕೇಶ ಎಂದರೆ ಇಂದ್ರಿಯಗಳನ್ನು ನಿಯಂತ್ರಿಸುವವನು ಕೃಷ್ಣ. ಅರ್ಜುನನು ತನ್ನೆಲ್ಲ ಗೊಂದಲಗಳನ್ನು ಕೃಷ್ಣನಿಗೆ ವಿವರಿಸಿ ಯುದ್ಧ ಬೇಡವೆಂದು ಹೇಳುತ್ತಾನೆ. ಗುಡಾಕೇಶಃ ಪರಂತಪಃ. ಗುಡಾಕೇಶ ಎಂದರೆ ನಿದ್ರೆಯನ್ನು ಗೆದ್ದವನು ಅರ್ಜುನ. ಪರಂತಪ ಎಂದರೆ ಶತ್ರುಗಳನ್ನು ತಪ್ಪಿಸುವವನು. ಅರ್ಜುನನು ತನ್ನ ಶತ್ರುಗಳನ್ನು ಸೋಲಿಸುವ ಸಾಮರ್ಥ್ಯವನ್ನು ಹೊಂದಿದ್ದರೂ ಯುದ್ಧದಿಂದ ಹಿಂದೆ ಸರಿಯಲು ನಿರ್ಧರಿಸುತ್ತಾನೆ. ನ ಯೋತ್ಸ್ಯ ಇತಿ ಗೋವಿಂದ ಮುಕ್ತ್ವಾ.
ಗೋವಿಂದ, ನಾನು ಯುದ್ಧ ಮಾಡುವುದಿಲ್ಲ ಎಂದು ಹೇಳಿ. ಅರ್ಜುನನು ತನ್ನ ನಿರ್ಧಾರವನ್ನು ಕೃಷ್ಣನಿಗೆ ಸ್ಪಷ್ಟವಾಗಿ ತಿಳಿಸುತ್ತಾನೆ. ತೂಷ್ಣೀಂ ಬಭೂವಃ ಸುಮ್ಮನಾದನು. ಅರ್ಜುನನು ತನ್ನ ನಿರ್ಧಾರವನ್ನು ತಿಳಿಸಿದ ನಂತರ ಮೌನವಾಗುತ್ತಾನೆ. ಕೃಷ್ಣನು ಏನು ಹೇಳುತ್ತಾನೆ ಎಂದು ಕೇಳಲು ಅವನು ಕಾಯುತ್ತಿದ್ದಾನೆ. ಈ ಶ್ಲೋಕವು ಅರ್ಜುನನ ಮಾನಸಿಕ ಸ್ಥಿತಿಯನ್ನು ತೋರಿಸುತ್ತದೆ. ಅವನು ಸಂಪೂರ್ಣವಾಗಿ ಗೊಂದಲಕ್ಕೊಳಗಾಗಿದ್ದಾನೆ ಮತ್ತು ತನ್ನ ಕರ್ತವ್ಯದ ಬಗ್ಗೆ ಅನಿಶ್ಚಿತತೆಯನ್ನು ಹೊಂದಿದ್ದಾನೆ. ಅರ್ಜುನನ ಈ ಸ್ಥಿತಿಯು ಮನುಷ್ಯರಲ್ಲಿರುವ ಸಾಮಾನ್ಯ ಗೊಂದಲವನ್ನು ಸೂಚಿಸುತ್ತದೆ. ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಇಂತಹ ಸಂದಿಗ್ಧ ಪರಿಸ್ಥಿತಿಗಳನ್ನು ಎದುರಿಸುತ್ತಾರೆ ಮತ್ತು ಸರಿಯಾದ ಮಾರ್ಗದರ್ಶನವನ್ನು ಪಡೆಯಲು ಪ್ರಯತ್ನಿಸುತ್ತಾರೆ. ಶ್ಲೋಕ. ತಮುವಾಚ ಹೃಷೀಕೇಶಃ ಪ್ರಹಸನ್ನಿವ ಭಾರತ ಸೇನಯೋರುಭಯೋರ್ಮಧ್ಯೆ ವಿಷೀದಂತಮಿದಂ ವಚಃ. ಹತ್ತು. ಅರ್ಥ. ಭಾರತ, ಧೃತರಾಷ್ಟ್ರ, ಆಗ ಹೃಷಿಕೇಶನು ನಗುತ್ತಿರುವವನಂತೆ ಎರಡೂ ಸೇನೆಗಳ ಮಧ್ಯದಲ್ಲಿ ದುಃಖಿಸುತ್ತಿರುವ ಅರ್ಜುನನಿಗೆ ಈ ಮಾತುಗಳನ್ನು ಹೇಳಿದನು. ವಿವರಣೆ. ಸಂಜಯನು ಧೃತರಾಷ್ಟ್ರನಿಗೆ ಯುದ್ಧಭೂಮಿಯಲ್ಲಿ ನಡೆಯುತ್ತಿರುವ ಘಟನೆಗಳನ್ನು ವಿವರಿಸುತ್ತಿದ್ದಾನೆ. ಈ ಶ್ಲೋಕದಲ್ಲಿ ಅರ್ಜುನನ ದುಃಖಿತ ಸ್ಥಿತಿಯನ್ನು ನೋಡಿ ಶ್ರೀಕೃಷ್ಣನು ನಗುತ್ತಾ ಅವನಿಗೆ ಜ್ಞಾನೋಪದೇಶ ಮಾಡಲು ಪ್ರಾರಂಭಿಸಿದ ಕ್ಷಣವನ್ನು ಸಂಜಯನು ವಿವರಿಸುತ್ತಿದ್ದಾನೆ. ತಮುವಾಚ ಹೃಷೀಕೇಶಃ ಪ್ರಹಸನ್ನಿವ ಭಾರತ. ಭಾರತ, ಆಗ ಹೃಷಿಕೇಶನು ನಗುತ್ತಿರುವವನಂತೆ ಹೇಳಿದನು. ಹೃಷಿಕೇಶ ಎಂದರೆ ಇಂದ್ರಿಯಗಳನ್ನು ನಿಯಂತ್ರಿಸುವವನು ಕೃಷ್ಣ. ಅರ್ಜುನನ ದುಃಖವನ್ನು ನೋಡಿದ ಕೃಷ್ಣನು ನಗುತ್ತಾ ಮಾತನಾಡಲು ಪ್ರಾರಂಭಿಸುತ್ತಾನೆ. ಕೃಷ್ಣನು ನಗಲು ಕಾರಣ ಅರ್ಜುನನ ಅಜ್ಞಾನವಾಗಿದೆ. ಅರ್ಜುನನು ತಾನು ತಿಳಿದವನೆಂದು ಅಂದುಕೊಂಡಿದ್ದರೂ ಅವನಿಗೆ ಆತ್ಮಜ್ಞಾನದ ಅರಿವಿಲ್ಲ ಎನ್ನುವುದನ್ನು ಕೃಷ್ಣನು ಇಲ್ಲಿ ತೋರಿಸುತ್ತಾನೆ. ಸೇನೆಯೋರುಭಯೋರ್ಮಧ್ಯೆ ವಿಷೀದಂತಮಿದಂ ವಚಃ. ಎರಡು ಸೇನೆಗಳ ಮಧ್ಯದಲ್ಲಿ ದುಃಖಿಸುತ್ತಿರುವ ಅವನಿಗೆ ಈ ಮಾತುಗಳನ್ನು ಹೇಳಿದನು. ಅರ್ಜುನನು ಯುದ್ಧಭೂಮಿಯ ಮಧ್ಯದಲ್ಲಿ ನಿಂತು ತನ್ನ ಬಂಧು ಮಿತ್ರರನ್ನು ಎದುರಿಸಲು ದುಃಖಿತನಾಗಿದ್ದಾನೆ. ಅರ್ಜುನನ ದುಃಖವನ್ನು ಹೋಗಲಾಡಿಸಲು ಕೃಷ್ಣನು ಮುಂದಿನ ಶ್ಲೋಕಗಳಲ್ಲಿ ಜ್ಞಾನದ ಬೋಧನೆಯನ್ನು ಮಾಡುತ್ತಾನೆ. ಕೃಷ್ಣನು ಅರ್ಜುನನ ಅಜ್ಞಾನವನ್ನು ನೋಡಿ ನಗುತ್ತಾನೆ, ಏಕೆಂದರೆ ಅರ್ಜುನನು ಭೌತಿಕ ದೇಹ ಮತ್ತು ಸಂಬಂಧಗಳಿಗೆ ಅತಿಯಾದ ಮಹತ್ವವನ್ನು ನೀಡುತ್ತಿದ್ದಾನೆ. ಕೃಷ್ಣನು ಅರ್ಜುನನಿಗೆ ಆತ್ಮಜ್ಞಾನದ ಬಗ್ಗೆ ತಿಳಿಸಲು ಮತ್ತು ಅವನ ಕರ್ತವ್ಯವನ್ನು ನೆನಪಿಸಲು ನಿರ್ಧರಿಸುತ್ತಾನೆ. ಈ ಶ್ಲೋಕವು ಭಗವದ್ಗೀತೆಯ ಮುಖ್ಯ ವಿಷಯಗಳಾದ ಜ್ಞಾನ ಮತ್ತು KarmaYoga ದ ಚರ್ಚೆಯ ಆರಂಭವನ್ನು ಸೂಚಿಸುತ್ತದೆ. ಶ್ಲೋಕ. ಶ್ರೀ ಭಗವಾನುವಾಚ ಅಶೋಚಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನಗತಾಸೂಂಶ್ಚ ನಾನುಶೋಚಂತಿ ಪಂಡಿತಾಃ. ಹನ್ನೊಂದು. ಅರ್ಥ. ಶ್ರೀ ಭಗವಂತನು ಹೇಳಿದನು, ನೀನು ಶೋಕಿಸಲು ಯೋಗ್ಯವಲ್ಲದವರ ಬಗ್ಗೆ ಶೋಕಿಸುತ್ತಿದ್ದೀಯೆ ಮತ್ತು ಜ್ಞಾನಿಗಳಂತೆ ಮಾತನಾಡುತ್ತಿದ್ದೀಯೆ. ಜ್ಞಾನಿಗಳು ಸತ್ತವರ ಬಗ್ಗೆ ಅಥವಾ ಬದುಕಿರುವವರ ಬಗ್ಗೆ ಶೋಕಿಸುವುದಿಲ್ಲ.
ವಿವರಣೆ: ಕೃಷ್ಣನು ಅರ್ಜುನನಿಗೆ ಜ್ಞಾನದ ಬೋಧನೆಯನ್ನು ಪ್ರಾರಂಭಿಸುತ್ತಾನೆ. ಅರ್ಜುನನ ದುಃಖವು ಅಜ್ಞಾನದಿಂದ ಕೂಡಿದೆ ಎಂದು ಕೃಷ್ಣನು ಹೇಳುತ್ತಾನೆ. ಅಶೋಚ್ಯಾನನ್ವಶೋಚಸ್ತ್ವಂ, ಶೋಕಿಸಲು ಯೋಗ್ಯವಲ್ಲದವರ ಬಗ್ಗೆ ನೀನು ಶೋಕಿಸುತ್ತಿದ್ದೀಯೆ. ಅರ್ಜುನನು ತನ್ನ ಬಂಧು ಬಳಗದವರ ಸಾವಿನ ಬಗ್ಗೆ ದುಃಖಿಸುತ್ತಿದ್ದಾನೆ. ಆದರೆ ಆತ್ಮವು ಶಾಶ್ವತವಾದುದು ಮತ್ತು ದೇಹವು ನಶ್ವರವಾದುದು ಎಂಬ ಸತ್ಯವನ್ನು ಅರ್ಜುನನು ಮರೆತಿದ್ದಾನೆ ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ಪ್ರಜ್ಞಾವಾದಾಂಶ್ಚ ಭಾಷಸೆ, ಜ್ಞಾನಿಗಳಂತೆ ಮಾತನಾಡುತ್ತಿದ್ದೀಯೆ. ಅರ್ಜುನನು ತಾನು ಜ್ಞಾನಿ ಎಂದು ತಿಳಿದುಕೊಂಡಿದ್ದರೂ ಅವನ ಮಾತುಗಳಲ್ಲಿ ಅಜ್ಞಾನವಿದೆ ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ಅರ್ಜುನನಿಗೆ ಆತ್ಮದ ಸ್ವರೂಪದ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲ ಎಂದು ಕೃಷ್ಣನಿಗೆ ಅರ್ಥವಾಗುತ್ತದೆ. ಗತಾಸೂನಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಾಃ. ಜ್ಞಾನಿಗಳು ಸತ್ತವರ ಬಗ್ಗೆ ಅಥವಾ ಬದುಕಿರುವವರ ಬಗ್ಗೆ ಶೋಕಿಸುವುದಿಲ್ಲ. ಜ್ಞಾನಿಗಳು ಆತ್ಮದ ಅಮರತ್ವವನ್ನು ತಿಳಿದುಕೊಂಡಿರುತ್ತಾರೆ. ಆದ್ದರಿಂದ ಅವರು ದೇಹದ ನಾಶದ ಬಗ್ಗೆ ದುಃಖಿಸುವುದಿಲ್ಲ. ಅರ್ಜುನನು ಆತ್ಮದ ಅಮರತ್ವವನ್ನು ತಿಳಿದುಕೊಳ್ಳಬೇಕೆಂದು ಕೃಷ್ಣನು ತಿಳಿಸುತ್ತಿದ್ದಾನೆ. ಕೃಷ್ಣನು ಅರ್ಜುನನಿಗೆ ಆತ್ಮಜ್ಞಾನದ ಮಹತ್ವವನ್ನು ತಿಳಿಸುತ್ತಿದ್ದಾನೆ. ಆತ್ಮವು ಶಾಶ್ವತವಾದುದು ಮತ್ತು ದೇಹವು ನಶ್ವರವಾದುದು ಎಂಬ ಸತ್ಯವನ್ನು ಅರ್ಜುನನು ತಿಳಿದುಕೊಳ್ಳಬೇಕೆಂದು ಕೃಷ್ಣನು ಹೇಳುತ್ತಿದ್ದಾನೆ. ಈ ಶ್ಲೋಕವು ಭಗವದ್ಗೀತೆಯ ಮುಖ್ಯ ತತ್ವವಾದ ಆತ್ಮಜ್ಞಾನದ ಚರ್ಚೆಯ ಆರಂಭವನ್ನು ಸೂಚಿಸುತ್ತದೆ. ಶ್ಲೋಕ: ನ ತ್ವೇವಾಹಂ ಜಾತು ನಾಸಂ ನ ತ್ವಂ ನೇಮೇ ಜನಾಧಿಪಾಃ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ಹನ್ನೆರಡು. ಅರ್ಥ: ನಾನು ಯಾವ ಕಾಲದಲ್ಲೂ ಇಲ್ಲದಿರಲಿಲ್ಲ, ನೀನೂ ಇಲ್ಲ, ಈ ರಾಜರು ಇಲ್ಲದಿರಲಿಲ್ಲ, ಮತ್ತು ಮುಂದೆ ನಾವೆಲ್ಲರೂ ಇಲ್ಲದೆ ಇರುವುದಿಲ್ಲ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಆತ್ಮನ ಶಾಶ್ವತತ್ವದ ಬಗ್ಗೆ ಮಾತನಾಡುತ್ತಾನೆ. ಆತ್ಮವು ಎಂದಿಗೂ ನಾಶವಾಗುವುದಿಲ್ಲ ಮತ್ತು ಅದು ಸದಾಕಾಲ ಅಸ್ತಿತ್ವದಲ್ಲಿರುತ್ತದೆ ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ನ ತ್ವೇವಾಹಂ ಜಾತು ನಾಸಂ. ನಾನು ಯಾವ ಕಾಲದಲ್ಲೂ ಇಲ್ಲದಿರಲಿಲ್ಲ. ಶ್ರೀಕೃಷ್ಣನು ತಾನು ಸದಾಕಾಲ ಅಸ್ತಿತ್ವದಲ್ಲಿರುತ್ತೇನೆ ಎಂದು ಹೇಳುತ್ತಿದ್ದಾನೆ. ನ ತ್ವಂ ನೇಮೇ ಜನಾಧಿಪಾಹ. ನೀನೂ ಇಲ್ಲ, ಈ ರಾಜರು ಇಲ್ಲದಿರಲಿಲ್ಲ. ಅರ್ಜುನ ಮತ್ತು ಯುದ್ಧ ಭೂಮಿಯಲ್ಲಿರುವ ಎಲ್ಲಾ ರಾಜರುಗಳು ಮೊದಲಿನಿಂದಲೂ ಇದ್ದರು ಮತ್ತು ಮುಂದೆಯೂ ಇರುವರು ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ಮುಂದೆ ನಾವೆಲ್ಲರೂ ಇಲ್ಲದೆ ಇರುವುದಿಲ್ಲ. ಆತ್ಮವು ಸದಾಕಾಲ ಇರುತ್ತದೆ, ಅದರ ನಾಶವಿಲ್ಲ ಎಂದು ಕೃಷ್ಣನು ಪ್ರತಿಪಾದಿಸುತ್ತಿದ್ದಾನೆ. ಈ ಶ್ಲೋಕವು ಆತ್ಮವು ದೇಹಕ್ಕಿಂತ ಭಿನ್ನವಾಗಿದೆ ಮತ್ತು ಶಾಶ್ವತವಾಗಿದೆ ಎಂಬ ಮುಖ್ಯ ತತ್ವವನ್ನು ತಿಳಿಸುತ್ತದೆ. ಇದು ಅರ್ಜುನನ ದುಃಖವನ್ನು ಕಡಿಮೆ ಮಾಡಲು ಮತ್ತು ಆತ್ಮಜ್ಞಾನದ ಮಹತ್ವವನ್ನು ತಿಳಿಸಲು ಸಹಾಯ ಮಾಡುತ್ತದೆ. ಈ ಶ್ಲೋಕವು ಆತ್ಮದ ಅಮರತ್ವವನ್ನು ಸ್ಪಷ್ಟವಾಗಿ ವಿವರಿಸುತ್ತದೆ. ಶ್ಲೋಕ: ದೇಹಿನೋऽಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಪ್ರಾಪ್ತಿರ್ಧೀರಸ್ತತ್ರ ನ ಮುಹ್ಯತಿ. ಹದಿಮೂರು. ಅರ್ಥ: ದೇಹದಲ್ಲಿರುವ ಆತ್ಮನು ಬಾಲ್ಯದಿಂದ ಯೌವನಕ್ಕೆ, ಯೌವನದಿಂದ ಮುಪ್ಪಿಗೆ ಹೇಗೆ ಹೋಗುತ್ತಾನೋ ಹಾಗೆಯೇ ದೇಹಾಂತ್ಯದಲ್ಲಿ ಇನ್ನೊಂದು ದೇಹವನ್ನು ಸೇರುತ್ತಾನೆ. ಧೀರನು, ಜ್ಞಾನಿಯು ಅದಕ್ಕೆ ಮೋಹಗೊಳ್ಳುವುದಿಲ್ಲ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ದೇಹದ ಬದಲಾವಣೆ ಮತ್ತು ಆತ್ಮದ ಶಾಶ್ವತತ್ವದ ಬಗ್ಗೆ ಮಾತನಾಡುತ್ತಿದ್ದಾನೆ. ದೇಹಿನೋಸ್ಮಿನ್ಯಥಾ ದೇಹೇ ಕೌಮಾರಂ ಯೌವನಂ ಜರಾ. ಈ ದೇಹದಲ್ಲಿರುವ ಆತ್ಮನು ಬಾಲ್ಯದಿಂದ ಯೌವನಕ್ಕೆ, ಯೌವನದಿಂದ ಮುಪ್ಪಿಗೆ ಹೇಗೆ ಹೋಗುತ್ತಾನೋ, ಆತ್ಮವು ದೇಹದಲ್ಲಿ ಬದಲಾವಣೆಗಳನ್ನು ಕಂಡರೂ ಆತ್ಮವು ಶಾಶ್ವತವಾಗಿರುತ್ತದೆ. ಇದೇ ರೀತಿ ಆತ್ಮವು ದೇಹವನ್ನು ಬದಲಾಯಿಸುತ್ತಾ ಹೋಗುತ್ತದೆ. ತಥಾ ದೇಹಾಂತರ ಪ್ರಾಪ್ತಿರ್ಧೀರಸ್ತತ್ರ ನ ಮುಹ್ಯತಿ. ಹಾಗೆಯೇ ದೇಹಾಂತ್ಯದಲ್ಲಿ ಇನ್ನೊಂದು ದೇಹವನ್ನು ಸೇರುತ್ತಾನೆ. ಧೀರನು ಅದಕ್ಕೆ ಮೋಹಗೊಳ್ಳುವುದಿಲ್ಲ. ದೇಹವು ಸತ್ತ ನಂತರ ಆತ್ಮವು ಇನ್ನೊಂದು ದೇಹವನ್ನು ಸೇರುತ್ತದೆ. ಇದನ್ನು ಜ್ಞಾನಿಯು ತಿಳಿದಿರುತ್ತಾನೆ. ಆದ್ದರಿಂದ ಅವನು ದೇಹದ ಬದಲಾವಣೆಗಳಿಗೆ ಮೋಹಗೊಳ್ಳುವುದಿಲ್ಲ ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ದೇಹವು ಬದಲಾಗುತ್ತಲೇ ಇರುತ್ತದೆ, ಆದರೆ ಆತ್ಮವು ಶಾಶ್ವತವಾಗಿರುತ್ತದೆ. ಇದನ್ನು ತಿಳಿದ ಜ್ಞಾನಿಯು ದೇಹದ ಬದಲಾವಣೆಗಳಿಗೆ ದುಃಖಪಡುವುದಿಲ್ಲ. ಮರಣವು ಕೇವಲ ದೇಹದ ಬದಲಾವಣೆ, ಆತ್ಮವು ಶಾಶ್ವತವಾಗಿರುತ್ತದೆ ಎಂದು ಈ ಶ್ಲೋಕವು ತಿಳಿಸುತ್ತದೆ. ದೇಹದ ಬದಲಾವಣೆಗಳ ಬಗ್ಗೆ ದುಃಖಿಸುವುದು ಅಜ್ಞಾನದ ಲಕ್ಷಣ. ಜ್ಞಾನಿಯು ಆತ್ಮದ ಶಾಶ್ವತತ್ವವನ್ನು ತಿಳಿದಿರುವುದರಿಂದ ದುಃಖಿಸುವುದಿಲ್ಲ. ಆತ್ಮದ ಶಾಶ್ವತತ್ವ ಮತ್ತು ದೇಹದ ಅಶಾಶ್ವತತೆಯ ಅರಿವು ದುಃಖವನ್ನು ಹೋಗಲಾಡಿಸಲು ಸಹಾಯ ಮಾಡುತ್ತದೆ. ಶ್ಲೋಕ: ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಾಪಾಯಿನೋ ನಿತ್ಯಾಸ್ತಾಂಸ್ತಿತಿಕ್ಷಸ್ವ ಭಾರತ. ಹದಿನಾಲ್ಕು.
ಅರ್ಥ: ಕುಂತಿಪುತ್ರ, ಇಂದ್ರಿಯಗಳ ಮತ್ತು ವಿಷಯಗಳ ಸಂಬಂಧದಿಂದ ಉಂಟಾಗುವ ಶೀತ ಉಷ್ಣ, ಸುಖ ದುಃಖಗಳು ಬಂದು ಹೋಗುವವು, ಅನಿತ್ಯವಾದವು, ಅವುಗಳನ್ನು ಸಹಿಸು. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಅರ್ಜುನನಿಗೆ ಇಂದ್ರಿಯಗಳ ಮೂಲಕ ಬರುವ ಸುಖ ದುಃಖಗಳು ತಾತ್ಕಾಲಿಕ ಎಂದು ಹೇಳುತ್ತಿದ್ದಾನೆ. ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ. ಕುಂತಿಪುತ್ರ, ಇಂದ್ರಿಯಗಳ ಮತ್ತು ವಿಷಯಗಳ ಸಂಬಂಧದಿಂದ ಉಂಟಾಗುವ ಶೀತ ಉಷ್ಣ, ಸುಖ ದುಃಖಗಳು, ಇಂದ್ರಿಯಗಳ ಮತ್ತು ವಿಷಯಗಳ ಸಂಬಂಧದಿಂದ ಸುಖ ದುಃಖದ ಅನುಭವಗಳು ಉಂಟಾಗುತ್ತವೆ. ಇದನ್ನು ಇಲ್ಲಿ ಕೃಷ್ಣನು ಹೇಳುತ್ತಿದ್ದಾನೆ. ಆಗಮಾಪಾಯಿನೋಲ್ ನಿತ್ಯಾಸ್ತಾಂ ಸ್ಥಿತಿಕ್ಷಸ್ವ ಭಾರತ. ಬಂದು ಹೋಗುವವು, ಅನಿತ್ಯವಾದವು, ಅವುಗಳನ್ನು ಸಹಿಸು. ಶೀತ ಉಷ್ಣ, ಸುಖ ದುಃಖಗಳು ಬಂದು ಹೋಗುವಂತಹವು, ಅವು ಶಾಶ್ವತವಾಗಿ ನಿಲ್ಲುವುದಿಲ್ಲ. ಆದುದರಿಂದ ಅರ್ಜುನನು ಅವುಗಳನ್ನು ಸಹಿಸಿಕೊಳ್ಳಲು ಪ್ರಯತ್ನಿಸಬೇಕೆಂದು ಕೃಷ್ಣನು ತಿಳಿಸುತ್ತಿದ್ದಾನೆ. ಇಂದ್ರಿಯಗಳ ಮೂಲಕ ಬರುವ ಸುಖ ದುಃಖಗಳು ಶಾಶ್ವತವಲ್ಲ, ಅವು ಬಂದು ಹೋಗುವಂತಹವು. ಈ ಶಾಶ್ವತವಲ್ಲದ ಸುಖ ದುಃಖಗಳಿಗೆ ಅತಿಯಾಗಿ ಪ್ರತಿಕ್ರಿಯಿಸಬಾರದು, ಅವುಗಳನ್ನು ಸಹಿಸಿಕೊಳ್ಳಬೇಕು ಎಂದು ಕೃಷ್ಣನು ಅರ್ಜುನನಿಗೆ ಬುದ್ಧಿ ಹೇಳುತ್ತಿದ್ದಾನೆ. ಈ ಶ್ಲೋಕವು ಸಮಚಿತ್ತದಿಂದ ಬದುಕುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಶ್ಲೋಕ: ಯಂ ಹೀನ ವ್ಯಥಯಂತ್ಯೇತೆ ಪುರುಷಂ ಪುರುಷರ್ಷಭ ಸಮದುಃಖ ಸುಖಂ ಧೀರಂ ಸೋಲ್ಮೃತತ್ವಾಯ ಕಲ್ಪತೆ. ಹದಿನೈದು. ಅರ್ಥ: ಪುರುಷ ಶ್ರೇಷ್ಠನಾದ ಅರ್ಜುನನೇ, ಯಾವ ಪುರುಷನನ್ನು ಇವುಗಳು ವ್ಯಾಕುಲಗೊಳಿಸುವುದಿಲ್ಲವೋ, ಸುಖ ದುಃಖಗಳಲ್ಲಿ ಸಮನಾಗಿರುವ ಧೀರನಾದ ಆತನು ಮೋಕ್ಷಕ್ಕೆ ಅರ್ಹನಾಗುತ್ತಾನೆ. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ಮತ್ತು ಮೋಕ್ಷವನ್ನು ಪಡೆಯುವ ಮಾರ್ಗವನ್ನು ವಿವರಿಸುತ್ತಿದ್ದಾನೆ. ಯಂ ಹೀನ ವ್ಯಥಯಂತ್ಯೇತೆ ಪುರುಷಂ ಪುರುಷರ್ಷಭ. ಪುರುಷಶ್ರೇಷ್ಠನಾದ ಅರ್ಜುನನೇ, ಯಾವ ಪುರುಷನನ್ನು ಇವುಗಳು ವ್ಯಾಕುಲಗೊಳಿಸುವುದಿಲ್ಲವೋ, ಸುಖ ದುಃಖಗಳಂತಹ ದ್ವಂದ್ವಗಳಿಂದ ಯಾವ ಮನುಷ್ಯನು ವಿಚಲಿತನಾಗುವುದಿಲ್ಲವೋ ಅಂಥವನು ಮೋಕ್ಷಕ್ಕೆ ಅರ್ಹನಾಗುತ್ತಾನೆ ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ಸಮದುಃಖ ಸುಖಂ ಧೀರಂ ಸೋಲ್ಮೃತತ್ವಾಯ ಕಲ್ಪತೆ. ಸುಖ ದುಃಖಗಳಲ್ಲಿ ಸಮನಾಗಿರುವ ಧೀರನಾದ ಆತನು ಮೋಕ್ಷಕ್ಕೆ ಅರ್ಹನಾಗುತ್ತಾನೆ. ಯಾವ ಮನುಷ್ಯನು ದುಃಖ ಸುಖಗಳಲ್ಲಿ ಸಮಚಿತ್ತನಾಗಿರುತ್ತಾನೋ ಆತನು ಮೋಕ್ಷವನ್ನು ಪಡೆಯಲು ಅರ್ಹನಾಗುತ್ತಾನೆ ಎಂದು ಕೃಷ್ಣನು ಅರ್ಜುನನಿಗೆ ವಿವರಿಸುತ್ತಿದ್ದಾನೆ. ಸುಖ ದುಃಖಗಳಂತಹ ದ್ವಂದ್ವಗಳಿಂದ ವಿಚಲಿತನಾಗದೆ ಸಮಚಿತ್ತದಿಂದ ಇರುವವನು ಮೋಕ್ಷವನ್ನು ಪಡೆಯಲು ಅರ್ಹನಾಗುತ್ತಾನೆ. ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ಈ ಶ್ಲೋಕವು ವಿವರಿಸುತ್ತದೆ. ಈ ಶ್ಲೋಕವು ಮೋಕ್ಷದ ಮಾರ್ಗವನ್ನು ತಿಳಿಸುತ್ತದೆ. ಖಂಡಿತಾ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಹದಿನಾರನೇ ಶ್ಲೋಕದ ವಿವರಣೆಯನ್ನು ಕನ್ನಡದಲ್ಲಿ ನೀಡುತ್ತೇನೆ. ಶ್ಲೋಕ: ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋಲಂತಸ್ತ್ವನಯೋಸ್ತತ್ವದರ್ಶಿಭಿಃ. ಹದಿನಾರು. ಅರ್ಥ: ಇಲ್ಲದಿರುವುದು ಅಸ್ತಿತ್ವಕ್ಕೆ ಬರುವುದಿಲ್ಲ, ಇರುವುದು ಇಲ್ಲವಾಗುವುದಿಲ್ಲ. ತತ್ವದರ್ಶಿಗಳು ಈ ಎರಡರ ಅಂತ್ಯವನ್ನು ಕಂಡುಕೊಂಡಿದ್ದಾರೆ. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಸತ್ ಶಾಶ್ವತ ಮತ್ತು ಅಸತ್ ಅಶಾಶ್ವತಗಳ ಸ್ವರೂಪವನ್ನು ವಿವರಿಸುತ್ತಿದ್ದಾನೆ. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ. ಇಲ್ಲದಿರುವುದು ಅಸ್ತಿತ್ವಕ್ಕೆ ಬರುವುದಿಲ್ಲ, ಇರುವುದು ಇಲ್ಲವಾಗುವುದಿಲ್ಲ. ಅಸತ್ ಎಂದರೆ ಇಲ್ಲದಿರುವುದು, ಸತ್ ಎಂದರೆ ಇರುವುದು. ಇಲ್ಲದಿರುವುದು ಅಸತ್ ಎಂದಿಗೂ ಅಸ್ತಿತ್ವಕ್ಕೆ ಬರುವುದಿಲ್ಲ, ಮತ್ತು ಇರುವುದು. ಸತ್ ಎಂದಿಗೂ ನಾಶವಾಗುವುದಿಲ್ಲ ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ಉಭಯೋರಪಿ ದೃಷ್ಟೋಲಂತಸ್ತ್ವನಯೋಸ್ತತ್ವದರ್ಶಿಭಿಃ. ತತ್ವದರ್ಶಿಗಳು ಈ ಎರಡರ ಅಂತ್ಯವನ್ನು ಕಂಡುಕೊಂಡಿದ್ದಾರೆ. ತತ್ವದರ್ಶಿಗಳು, ಜ್ಞಾನಿಗಳು ಸತ್ ಮತ್ತು ಅಸತ್ಗಳ ನಿಜವಾದ ಸ್ವರೂಪವನ್ನು ತಿಳಿದುಕೊಂಡಿದ್ದಾರೆ ಮತ್ತು ಈ ಜ್ಞಾನದಿಂದ ಅವರಿಗೆ ಶಾಂತಿ ಸಿಗುತ್ತದೆ ಎಂದು ಕೃಷ್ಣನು ಅರ್ಜುನನಿಗೆ ವಿವರಿಸುತ್ತಿದ್ದಾನೆ. ಈ ಶ್ಲೋಕವು ಸತ್ ಶಾಶ್ವತ ಮತ್ತು ಅಸತ್ ಅಶಾಶ್ವತಗಳ ನಡುವಿನ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ತಿಳಿಸುತ್ತದೆ. ಆತ್ಮವು ಸತ್ ಶಾಶ್ವತ, ದೇಹವು ಅಸತ್ ಅಶಾಶ್ವತ ಎಂದು ಈ ಶ್ಲೋಕವು ಸೂಚಿಸುತ್ತದೆ. ಈ ಜ್ಞಾನವು ಅರ್ಜುನನ ದುಃಖವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಶ್ಲೋಕ: ಅವಿನಾಶೀತು ತದ್ವಿದ್ಧಿ ಯೇನ ಸರ್ವಮಿದಂ ತತಂ ವಿನಾಶಮವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹತಿ. ಹದಿನೇಳು. ಅರ್ಥ: ಯಾವುದರಿಂದ ಈ ಎಲ್ಲವೂ ವ್ಯಾಪ್ತವಾಗಿದೆಯೋ ಅದನ್ನು ಅವಿನಾಶಿ ಎಂದು ತಿಳಿ. ಈ ಅವ್ಯಯದ, ನಾಶವಿಲ್ಲದ ವಿನಾಶವನ್ನು ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಆತ್ಮದ ಶಾಶ್ವತತ್ವ ಮತ್ತು ಅವಿನಾಶತ್ವವನ್ನು ವಿವರಿಸುತ್ತಿದ್ದಾನೆ. ಅವಿನಾಶಿ ತು ತದ್ವಿದ್ಧಿ ಯೇನ ಸರ್ವಮಿದಂ ತತಂ. ಯಾವುದರಿಂದ ಈ ಎಲ್ಲವೂ ವ್ಯಾಪ್ತವಾಗಿದೆಯೋ ಅದನ್ನು ಅವಿನಾಶಿ ಎಂದು ತಿಳಿ. ಯಾವುದರಿಂದ ಇಡೀ ದೇಹವು ವ್ಯಾಪಿಸಿದೆಯೋ ಆತ್ಮ, ಅದು ಅವಿನಾಶಿಯಾಗಿದೆ ಎಂದು ಕೃಷ್ಣನು ಅರ್ಜುನನಿಗೆ ಹೇಳುತ್ತಿದ್ದಾನೆ. ವಿನಾಶಮವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹತಿ. ಈ ಅವ್ಯಯದ, ನಾಶವಿಲ್ಲದ ವಿನಾಶವನ್ನು ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಅವ್ಯಯ ಎಂದರೆ ನಾಶವಿಲ್ಲದ್ದು. ಆತ್ಮವು ನಾಶವಿಲ್ಲದ್ದು, ಅದನ್ನು ಯಾರಿಂದಲೂ ನಾಶ ಮಾಡಲು ಸಾಧ್ಯವಿಲ್ಲ ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ಆತ್ಮವು ದೇಹಕ್ಕಿಂತ ಭಿನ್ನವಾಗಿದೆ ಮತ್ತು ಶಾಶ್ವತವಾಗಿದೆ. ಆತ್ಮವನ್ನು ನಾಶ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ಅದು ಅವಿನಾಶಿಯಾಗಿದೆ. ಈ ಜ್ಞಾನವು ಅರ್ಜುನನ ದುಃಖವನ್ನು ಕಡಿಮೆ ಮಾಡಲು ಮತ್ತು ಯುದ್ಧದಲ್ಲಿ ಹೋರಾಡುವ ತನ್ನ ಕರ್ತವ್ಯವನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಈ ಶ್ಲೋಕವು ಆತ್ಮದ ಅಮರತ್ವದ ಕುರಿತು ವಿಶೇಷವಾದ ಮಾಹಿತಿ ನೀಡುತ್ತದೆ.
ಭಗವದ್ಗೀತೆ: ಸಾಂಖ್ಯಯೋಗ -ಅಧ್ಯಾಯ ಎರಡು, ಶ್ಲೋಕ ಒಂದರಿಂದ ಹದಿನೇಳು ಭಾಗ ಒಂದು. ಸಂಪೂರ್ಣ ಭಗವದ್ಗೀತೆಗಾಗಿ ಸಬ್ಸ್ಕ್ರೈಬ್ ಮಾಡಿ. ಭಗವದ್ಗೀತೆ: ಸಾಂಖ್ಯಯೋಗ -ಅಧ್ಯಾಯ ಎರಡು, ಶ್ಲೋಕ ಒಂದರಿಂದ ಹದಿನೇಳು ಭಾಗ ಒಂದು. ಸಂಪೂರ್ಣ ಭಗವದ್ಗೀತೆಗಾಗಿ ಸಬ್ಸ್ಕ್ರೈಬ್ ಮಾಡಿ.